ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಯ ದುಡ್ಡು ಯಾರ್ಯಾರಿಗೆ ಎಷ್ಟು ತಿಂಗಳಿನಿಂದ ಪೆಂಡಿಂಗ್ ಆಗಿದೆ ಅನ್ನೋದನ್ನು ನೀವು ಕಮೆಂಟ್ ಬಾಕ್ಸ್ನಲ್ಲಿ ನನಗೆ ತಿಳಿಸಿ. ಏಕೆಂದರೆ ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಕೆಲವೊಂದಷ್ಟು ಮಾಹಿತಿಗಳನ್ನ ನಿಮಗೆ ಕೊಡ್ತೀನಿ. ಸ್ನೇಹಿತರೆ, ಈ ವರಮಹಾಲಕ್ಷ್ಮಿ ಹಬ್ಬದ ದಿನ ಒಂದು ಕಂತಿನ ಎರಡು ಸಾವಿರ ರೂಪಾಯಿ ಅಮೌಂಟು ಬಂದಿರೋದು ನಿಮಗೆಲ್ಲ ಗೊತ್ತೇ ಇದೆ. ನೀವೇನಾದರೂ ಗೂಗಲ್ನಲ್ಲಿ ಹೋಗಿ ಗೃಹಲಕ್ಷ್ಮಿಯ ಇನ್ಸ್ಟಾಲ್ಮೆಂಟ್ಗಳು ಎಷ್ಟು ಬಂದಿದೆ ಅನ್ನೋದ್ರ ಬಗ್ಗೆ ಏನಾದರೂ ಚೆಕ್ ಮಾಡಲಿಕ್ಕೆ ಅಂತ ಹೋದರೆ ಅಲ್ಲಿ ನಿಮಗೆ ತೋರಿಸುವಂತಹ ಮಾಹಿತಿ ಯಾವುದೇ ಕಾರಣಕ್ಕೂ ಸರಿಯಾಗಿ ಇರೋದಿಲ್ಲ. ನಾವು ಯಾರನ್ನು ನಂಬೋದು? ಈ ಸಚಿವರು ಏನು ಹೇಳ್ತಿದ್ದಾರೆ ಅದನ್ನು ನಂಬೋದಾ, ಸರ್ಕಾರ ನಂಬೋದಾ, ಅಥವಾ ಗೂಗಲ್ನಲ್ಲಿ ಏನು ಅಪ್ಲೋಡ್ ಮಾಡಿರ್ತಾರಲ್ಲ ಡಾಕ್ಯುಮೆಂಟ್ಸ್ ಅದನ್ನು ನಂಬೋದಾ, ಅಥವಾ ಈ ಯೂಟ್ಯೂಬ್ಗಳಲ್ಲಿ ಏನು ವಿವರಣೆಯನ್ನು ಕೊಡ್ತಾ ಇರ್ತಾರೆ, ಅದ್ರ ಬಗ್ಗೆ ಅಪ್ಡೇಟ್ಸನ್ನು ಕೊಡ್ತಾ ಇರ್ತಾರೆ ಅದನ್ನು ನಂಬಬೇಕಾ? ಒಂದು ಕೂಡ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ನಾನು ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತೀನಿ, ಅದನ್ನು ನೋಡಿ. ಸ್ನೇಹಿತರೆ, ಏಪ್ರಿಲ್ ತಿಂಗಳಿನ ಇಪ್ಪತ್ತೊಂದನೇ ಕಂತಿನ ಹಣ ಬಂದಿದ್ದು ವರಮಹಾಲಕ್ಷ್ಮಿ ಹಬ್ಬದ ದಿನ. ಸ್ನೇಹಿತರೆ, ಅದೆಲ್ಲ ನಿಮಗೆ ಚೆನ್ನಾಗಿ ಗೊತ್ತೇ ಇದೆ. ಅದು ಸ್ವಲ್ಪ ಹಿಂದೆ ಮುಂದೆ ಆಗಿರುತ್ತೆ ಕೆಲವರಿಗೆ ದುಡ್ಡು ಬರುವಂಥದ್ದು. ಆದರೆ ಈ ಏಪ್ರಿಲ್ ತಿಂಗಳಿನ ಇಪ್ಪತ್ತೊಂದನೇ ಕಂತಿನ ಹಣ ಬಂದಿದ್ದು ಆಗಸ್ಟ್ ತಿಂಗಳಿನ ಎಂಟನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬದ ದಿನ. ಅವತ್ತಿನಿಂದ ದುಡ್ಡು ಬರೋದಕ್ಕೆ ಪ್ರಾರಂಭವಾಗಿದೆ ಅಂತ ಅಂದರೆ ಕೆಲವೊಂದಷ್ಟು ಜಿಲ್ಲೆಗಳಿಗೆ ಅದಕ್ಕಿಂತ ಮುಂಚೆನೂ ಬಂದಿರ್ಬೋದು, ಅಥವಾ ಹಬ್ಬ ಕಳೆದ ಮೇಲೂ ಕೂಡ ಬಂದಿರಲೂಬಹುದು. ಆದರೆ ನಮಗೆ ದುಡ್ಡು ಬಂದಿದ್ದು ವರಮಹಾಲಕ್ಷ್ಮಿ ಹಬ್ಬದ ದಿನವೇ, ಎಂದರೆ ಅಂದರೆ ಎಂಟನೇ ತಾರೀಕು ದುಡ್ಡು ಬಂದಿದ್ದು. ಅವತ್ತು ದುಡ್ಡು ಬಂದಿದೆ ಅಂತಂದರೆ ಅದಕ್ಕಿಂತ ಮೊದಲೇ ಬಿಡುಗಡೆ ಆಗಿರುತ್ತೆ. ಮೊದಲು ಬಿಡುಗಡೆಯಾಗುತ್ತೆ, ನಂತರ ಹಣ ಖಾತೆಗೆ ಜಮೆ ಆಗುತ್ತೆ, ಹೌದಲ್ವಾ? ಆದರೆ ಗೂಗಲ್ನಲ್ಲಿ ನೀವು ಏನು ನೋಡ್ತಾ ಇದ್ದೀರಾ, ಇಲ್ಲಿ ಚೆಕ್ ಮಾಡೋಕ್ಕೆ ಅಂತ ಹೋದರೆ ಹದಿನಾಲ್ಕನೇ ತಾರೀಕು ಬಿಡುಗಡೆಯಾಗಿದೆ ಅಂತ ಅಲ್ಲಿ ತೋರಿಸ್ತಾ ಇದೆ. ದುಡ್ಡು ಬಂದಿರೋದು ಎಂಟನೇ ತಾರೀಕಲ್ಲಿ, ಆದರೆ ಬಿಡುಗಡೆ ಆಗಿರೋದು ಹದಿನಾಲ್ಕನೇ ತಾರೀಕಲ್ಲಿ. ಅಂದರೆ ದುಡ್ಡು ಬಂದ ಮೇಲೆ ಬಿಡುಗಡೆ ಮಾಡ್ತಾರಾ ಅಥವಾ ಬಿಡುಗಡೆ ಆದ ಮೇಲೆ ದುಡ್ಡು ಬರುತ್ತಾ, ಅದನ್ನು ನೀವೇ ಯೋಚನೆ ಮಾಡಿ. ಜೊತೆಗೆ ಇನ್ನೊಂದು ವಿಷಯ ನಾನೇನು ಹೇಳ್ತೀನಿ ಅಂತಂದರೆ, ಇಲ್ಲಿ lakshmihebbalkar ಅವರು ಏನು ಹೇಳ್ತಿದ್ದಾರೆ ಅಂದರೆ, ಜೂನ್ ಜುಲೈ ತಿಂಗಳಿನ ಹಣವನ್ನು ಬಿಡುಗಡೆ ಮಾಡಿದ್ದೀವಿ, ಜೂನ್ ತಿಂಗಳಿನ ಹಣ ಈಗಾಗಲೇ ಖಾತೆಗೆ ಜಮೆ ಆಗೋದಕ್ಕೆ ಪ್ರಾರಂಭವಾಗಿದೆ, ಇನ್ನೇನು ಸದ್ಯದಲ್ಲೇ ಜುಲೈ ತಿಂಗಳಿನ ಹಣವನ್ನು ಕೂಡ ಖಾತೆಗೆ ಹಾಕ್ತೀವಿ, ಆಗಸ್ಟ್ ತಿಂಗಳ ಅಂತ್ಯದೊಳಗಡೆ ಆಗಸ್ಟ್ ತಿಂಗಳಿನ ಹಣವನ್ನು ಹಾಕ್ಬಿಡ್ತೀವಿ ಅಂತ ಒಮ್ಮೆ ಹೇಳಿದರು. ಮತ್ತೊಮ್ಮೆ ಏನು ಹೇಳ್ತಾರೆ, ಈಗ ಜೂನ್ ತಿಂಗಳಿನ ಹಣವನ್ನು ಜುಲೈ ತಿಂಗ್ಳಿಗೆ ಕೊಡ್ತೀವಿ, ಜುಲೈ ತಿಂಗಳಿನ ಹಣವನ್ನು ಆಗಸ್ಟ್ ತಿಂಗ್ಳಿಗೆ ಕೊಡ್ತೀವಿ, ಆಗಸ್ಟ್ದ ಸೆಪ್ಟೆಂಬರ್ಗೆ, ಅಂದರೆ ಈ ತಿಂಗಳಿನ ಹಣವನ್ನು ಮುಂದಿನ ತಿಂಗ್ಳಿಗೆ ಕೊಡ್ತೀವಿ. ಆ ತಿಂಗಳಲ್ಲೇ ಕೊಡಲಿಕ್ಕೆ ಸಾಧ್ಯವಾಗೋದಿಲ್ಲ, ಅವೆಲ್ಲ ವೆರಿಫಿಕೇಷನ್ ಆಗಬೇಕು, ದಾಖಲೆಗಳನ್ನೆಲ್ಲ ಚೆಕ್ ಮಾಡ್ಕೋಬೇಕು. ಈ ಸಂಬಳ ಯಾವ ರೀತಿ ಕೊಡ್ತಾರೋ ಈ ತಿಂಗಳಿನ ಸಂಬಳನ ಮುಂದಿನ ತಿಂಗಳಲ್ಲಿ ಆ ರೀತಿ ಕೊಡ್ತೀವಿ ಅಂತ ಹೇಳಿದರು. ಆದರೆ ಈ ಆಗಸ್ಟ್ ತಿಂಗಳಿನವರೆಗೂ ಕೂಡ ಬಾಕಿ ಇರುವಂಥದ್ದು ಎಷ್ಟು ಕಂತಿನ ಹಣ ಅಂತಂದರೆ, ಬರೋಬ್ಬರಿ ನಾಲ್ಕು ತಿಂಗಳಿನ ಹಣ ಅಂದರೆ ಎಂಟು ಸಾವಿರ ರೂಪಾಯಿ ಪೆಂಡಿಂಗ್ ಇದೆ. ಏಕೆಂದರೆ ಏಪ್ರಿಲ್ ತಿಂಗಳಿನ ಹಣವನ್ನು ಮಾತ್ರ ಹಾಕಿದ್ದಾರೆ. ಮೇ, ಜೂನ್, ಜುಲೈ, ಆಗಸ್ಟು ನಾಲ್ಕು ತಿಂಗಳಿನ ಹಣ ಬಾಕಿ ಇದೆ. ಅವರ ಪ್ರಕಾರನೇ ಆಗಸ್ಟ್ ತಿಂಗಳಿನ ಹಣವನ್ನು ಸೆಪ್ಟೆಂಬರಲ್ಲಿ ಹಾಕ್ತೀವಿ ಅಂತ ಹೇಳೋದಾದರೆ ಈಗ ಆಲ್ರೆಡಿ ಸೆಪ್ಟೆಂಬರ್ ತಿಂಗಳು ಪ್ರಾರಂಭವಾಗಿದೆ. ಈಗ ಅವರು ಆಗಸ್ಟ್ ತಿಂಗಳಿನ ಹಣ ಮಾತ್ರ ಹಾಕ್ಬಿಟ್ಟು ಇನ್ನು ಮೂರು ತಿಂಗಳು ದುಡ್ಡು ಇಲ್ಲ, ಯಾವಾಗಲೂ ಕೊಟ್ಟಿದ್ದೀವಿ, ಹಾಕಿದ್ದೀವಿ, ಆಗೋಗಿದೆ ಅನ್ನೋ ಥರ ಹೇಳ್ಬಹುದು, ಅದು ಗೊತ್ತಿಲ್ಲ. ಆದರೆ ಹಾಕಬೇಕಾಗಿರುವಂಥದ್ದು ಮಾತ್ರ ಇನ್ನು ನಾಲ್ಕು ತಿಂಗಳಿನ ಹಣ, ಇಪ್ಪತ್ತೊಂದು ಕಂತಿನ ಹಣವನ್ನು ಇದುವರೆಗೂ ಕೂಡ ಹಾಕಿದ್ದಾರೆ. ಅದು ಯಾರ ದಾಖಲೆಗಳು ಸರಿಯಾಗಿತ್ತೋ ಅಂಥವ್ರಿಗೆ ಬಂದಿರುತ್ತೆ. ಕೆಲವೊಂದಷ್ಟು ಜನಕ್ಕೆ ದಾಖಲೆ ಸರಿಯಾಗಿದ್ರೂ ಬಂದಿರಲ್ಲ, ಅಥವಾ ಏನಾದರೂ ಒಂದೊಂದು ಕಾರಣಗಳಾಗಿರುತ್ತೆ. ಕೆಲವೊಂದು ಜಿಲ್ಲೆಗಳಿಗೆ ಪೂರ್ತಿ ಫಲಾನುಭವಿಗಳಿಗೆ ಹಣ ಬಿಡುಗಡೆ ಆಗಿರಲ್ಲ, ಹಣದ ಕೊರತೆ ಆಗಿರ್ಬೋದು, ಬೇರೆ ಏನೇನೋ ಒಂದಷ್ಟು ಕಾರಣಗಳು ಇರುತ್ತೆ. ಅವ್ರು ಹೇಳ್ತಿದ್ದಾರೆ ಇನ್ನು ಮುಂದೆ ತಾಲೂಕ್ ಪಂಚಾಯಿತಿಯಿಂದ ದುಡ್ಡನ್ನು ಹಾಕ್ತೀವಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ದುಡ್ಡು ಬರುತ್ತೆ, ಅದನ್ನು ತಾಲೂಕ್ ಪಂಚಾಯಿತಿಗೆ ಕಳಿಸ್ತೀವಿ, ಅಲ್ಲಿಂದ ಆ ಆಯಾ ತಾಲೂಕುಗಳಿಗೆ ಸಂಬಂಧಪಟ್ಟಂತಹ ಫಲಾನುಭವಿಗಳಿಗೆ ಅಲ್ಲಿಂದ ಅವ್ರ ಬ್ಯಾಂಕಿಗೆ ಜಮೆ ಮಾಡ್ತಾರೆ. ಅದು ತುಂಬ ಈಸಿ ಆಗುತ್ತೆ. ಈ ವ್ಯವಸ್ಥೆ ಆದಮೇಲೆ ತುಂಬ ಈಸಿ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಹಣವನ್ನು ಅಲ್ಲಿಂದ ನೇರವಾಗಿ ಹಾಕ್ತಾರೆ, ಇಡೀ ದೇಶದಾದ್ಯಂತ ಎಲ್ರಿಗೂ ಹೋಗುತ್ತೆ. ಹಾಗಾಗಿ ಕೇವಲ ಒಂದು ರಾಜ್ಯದ ಹಣವನ್ನು ರಾಜ್ಯದಿಂದ ಹಾಕೋದಕ್ಕೆ ಅದೊಂದು ದೊಡ್ಡ ಸಮಸ್ಯೆ ಆಗೋದಿಲ್ಲ. ಆದರೆ ಇವ್ರು ಏನು ಸಬೂಬು ಹೇಳ್ತಿದ್ದಾರೆ ಅಂತ ಗೊತ್ತಿಲ್ಲ. ಅದನ್ನೆಲ್ಲ ತಾಲೂಕಿಗೆ ಕೊಟ್ಟು ತಾಲೂಕಿನಿಂದ ಆಯಾ ತಾಲೂಕಿಗೆ ಸಂಬಂಧಪಟ್ಟಂತಹ ಫಲಾನುಭವಿಗಳಿಗೆ ಹಾಕೋ ವ್ಯವಸ್ಥೆನ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಇವರು ವ್ಯವಸ್ಥೆ ಮಾಡೋಷ್ಟರಲ್ಲೇ ಐದು ವರ್ಷ ಮುಗಿದೋಗಿರುತ್ತೆ. ಇನ್ನು ಮತ್ತೆ ಮತ್ತೆ ಯಾವ ಸರ್ಕಾರ ಬರುತ್ತೋ ಅದು ಈ ಒಂದು ಯೋಜನೆಯನ್ನು ಕಂಟಿನ್ಯೂ ಮಾಡುತ್ತೋ ಅಥವಾ ಅದು ನಿಂತೋಗುತ್ತೋ ಒಂದು ಗೊತ್ತಿಲ್ಲ. ಈ ಒಂದು ವ್ಯವಸ್ಥೆಗಳು ಸರಿಯಾದ ವ್ಯವಸ್ಥಿತವಾದ ರೀತಿಯಲ್ಲಿ ಆಗೋದಕ್ಕೇ ಐದು ವರ್ಷ ತಗೊಳ್ಳುತ್ತೆ. ಮತ್ತು ನಿಮ್ಗೆ ಇನ್ನೊಂದು ಮುಖ್ಯವಾದಂತಹ ಮಾಹಿತಿ ಇನ್ನೊಂದು ಏನಂದರೆ, ಈಗ ನಾಲ್ಕು ತಿಂಗಳಿನಿಂದನೂ ಕೂಡ ಈ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ. ಅದಕ್ಕಾಗಿ ತುಂಬ ಜನ ಕಾಯ್ತಾ ಇದ್ದಾರೆ, ಅಲಿತಾ ಇದ್ದಾರೆ ಬ್ಯಾಂಕುಗಳಿಗೆ ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಕಚೇರಿಗಳಿಗೆ ಹೆಣ್ಮಕ್ಳುಗಳು ಪ್ರತಿದಿನ ಹೋಗ್ತಾನೆ ಇದ್ದಾರೆ. ಅದರಲ್ಲಿ ಕೆಲವೊಂದಷ್ಟು ಜನ ಅಕ್ಷರಸ್ಥರು ಇದ್ದಾರೆ, ಅವರು ಮೊಬೈಲ್ನಲ್ಲಿ ಆನ್ಲೈನಲ್ಲಿ ಚೆಕ್ ಮಾಡ್ಕೋತಾರೆ, ತಿಳ್ಕೊತಾರೆ. ಇನ್ನು ಹಳ್ಳಿ ಕಡೆ ಕೆಲವೊಂದಷ್ಟು ಜನಕ್ಕೆ ವಿದ್ಯಾಭ್ಯಾಸ ಗೊತ್ತಿರಲ್ಲ. ಅವ್ರೇನು ಮಾಡ್ತಾರೆ, ಬಸ್ಸು ಉಚಿತವಾಗಿ ಹೆಂಗೂ ಫ್ರೀಯಾಗಿದೆಯಲ್ವಾ, ಸೊ ಬ್ಯಾಂಕಿಗೆ ಹೋಗೋಣ ನೇರವಾಗಿ, ಅಲ್ಲೇ ಕೇಳೋಣ ವಿಚಾರಿಸೋಣ ಅಂತ ಹೋಗಿ ಕ್ಯೂನಲ್ಲಿ ನಿಲ್ತಾನೆ ಇರ್ತಾರೆ. ಇಂಥ ಸಂದರ್ಭದಲ್ಲೇ ಕೆಲವೊಂದಷ್ಟು ಮೋಸ ಮಾಡುವಂತಹ ಜನಗಳು ಇದ್ದಾರೆ. ಅದು ಯಾವ ರೀತಿ ಮೋಸ ಮಾಡ್ತಾರೆ ಅಂದರೆ ನಾನು ನಿಮ್ಗೆ ಹೇಳ್ತೀನಿ, ಯಾಕೆಂದರೆ ಇದು ಒಂದು ಅನುಭವ ಆಗಿದೆ, ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳಬೇಕು ಅಂದ್ಕೊಂಡು ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ಇಲ್ಲಿ ಏನು ಮಾಡ್ತಾರೆ, ನಿಮ್ಮ ಮೊಬೈಲ್ ನಂಬರ್ಗೆ ಒಂದು ಲಿಂಕನ್ನು ಕಳಿಸ್ತಾರೆ. ನಿಮ್ಮ ಹತ್ರ ಒಂದು ಎರಡು ಮೊಬೈಲ್ ನಂಬರ್ ಇದ್ದೇ ಇರುತ್ತೆ, ಕೆಲವ್ರ ಹತ್ರ ಒಂದಿರುತ್ತೆ, ಕೆಲವ್ರ ಹತ್ರ ಎರಡಿರುತ್ತೆ. ಆ ನಂಬರ್ಗೆ ಒಂದು ಲಿಂಕನ್ನು ಕಳಿಸ್ತಾರೆ. ಅಲ್ಲಿ ನಿಮಗೆ ಕನ್ನಡದಲ್ಲೇ ಟೈಪ್ ಆಗಿರುತ್ತೆ, ಕನ್ನಡದಲ್ಲೇ ಮಾಹಿತಿ ಇರುತ್ತೆ. ನಿಮಗೆ ಗೃಹಲಕ್ಷ್ಮಿ ಹಣ ನಾಲ್ಕು ತಿಂಗಳಿಂದ ಬರದೇ ಇರೋದ್ರಿಂದ ಈ ಥರದೊಂದು ಲಿಂಕನ್ನು ನೋಡಿದ್ರೆ ಸತ್ಯ ಇರಬಹುದು ಅಂತ ಅನಿಸುತ್ತೆ, ಆ ರೀತಿಯ ಮೆಸೇಜ್ ಇರುತ್ತೆ. ಈ ಲಿಂಕನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಬಾಕಿ ಗೃಹಲಕ್ಷ್ಮಿ ಹಣ ನಿಮ್ಮ ಖಾತೆಗೆ ಜಮೆ ಆಗುತ್ತೆ ಅಂತ ಲಿಂಕನ್ನು ಕೊಟ್ಟಿರ್ತಾರೆ. ಅಥವಾ ಒಂದು ಲಿಂಕನ್ನು ಕೊಟ್ಟು ಈ ಲಿಂಕನ್ನು ಓಪನ್ ಮಾಡಿದ್ರೆ ಕ್ಯೂ ಆರ್ ಕೋಡ್ ಬರುತ್ತೆ, ಅದಕ್ಕೆ ಆಟೋಮೆಟಿಕ್ಕಾಗಿ ಒ ಟಿ ಪಿ ಜನ್ರೇಟ್ ಆಗುತ್ತೆ. ಅದನ್ನು ಓಪನ್ ಮಾಡ್ತಿದ್ದಂಗೆ ನಿಮಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ನೀವು ಅಲ್ಲಿ ಹಾಕಲೇಬೇಕಾಗುತ್ತೆ. ಹಾಕಿದ ತಕ್ಷಣ ಏನಾಗುತ್ತೆ, ನಿಮ್ಮ ಅಕೌಂಟಿನಲ್ಲಿ ಇದ್ದ ಬದ್ದ ಹಣ ಎಲ್ಲ ಕೂಡ ಮಂಗಮಾಯ ಆಗುತ್ತೆ. ಒಂದು ರೂಪಾಯಿನೂ ಇಲ್ದಂಗೆ ಹ್ಯಾಕರ್ಸ್ಗಳ ಖಾತೆಗೆ ಹೋಗಿ ಜಮೆ ಆಗುತ್ತೆ. ದಯವಿಟ್ಟು ಇಂಥದ್ದು ಏನೇ ಮೆಸೇಜ್ ಬಂದ್ರೂ ಕೂಡ, ಇಂಥದ್ದು ಏನೇ ಲಿಂಕ್ ಬಂದ್ರೂ ಕೂಡ ದಯವಿಟ್ಟು ಯಾವುದೇ ಕಾರಣಕ್ಕೂ ಅದನ್ನು ಓಪನ್ ಮಾಡೋಕ್ಕೆ ಹೋಗಬೇಡಿ. ಬೈ ಚಾನ್ಸ್ ಓಪನ್ ಮಾಡಿ ನೋಡಿದ್ರು ಕೂಡ ನಿಮ್ಗೆ ಏನೇ ಒ ಟಿ ಪಿ ಬಂದ್ರೂ ಕೂಡ ಯಾವುದನ್ನು ಕೂಡ ಅಲ್ಲಿ ಹಾಕಕ್ಕೆ ಹೋಗಬೇಡಿ. ಇದೆಲ್ಲ ಬರೀ ಸುಳ್ಳು. ಯಾಕೆಂದರೆ ಸರ್ಕಾರ ಡಿ ಬಿ ಟಿ ಮುಖಾಂತರ ಹಣವನ್ನು ಹಾಕಬೇಕಾದ್ರೆ ನೇರವಾಗಿ ನಿಮ್ಮ ಖಾತೆಗೆ ಮಾತ್ರನೇ ಜಮೆ ಮಾಡುತ್ತೆ ಹೊರತು ಈ ರೀತಿ ಯಾವುದೇ ಲಿಂಕನ್ನು ಕಳಿಸಿ ಲಿಂಕನ್ನು ಓಪನ್ ಮಾಡ್ಕೊಳ್ಳಿ, ಲಿಂಕನ್ನು ಓಪನ್ ಮಾಡಿದ್ರೆ ನಿಮಗೆ ದುಡ್ಡು ಅಕೌಂಟಿಗೆ ಬರುತ್ತೆ ಅನ್ನುವಂತಹ ಮಾಹಿತಿಯನ್ನು ಎಲ್ಲೂ ಕೂಡ ಕೊಟ್ಟಿಲ್ಲ, ಎಲ್ಲೂ ಹೇಳಿಲ್ಲ, ಅಂಥ ಒಂದು ವ್ಯವಸ್ಥೆ ಕೂಡ ಇಲ್ಲ. ಏಕೆಂದರೆ ಸರ್ಕಾರದಿಂದ ಬರುವಂಥ ಸೌಲಭ್ಯಗಳು ನೇರವಾಗಿ ನಿಮ್ಮ ಖಾತೆಗೆ ಸೇರುತ್ತೆ ಅಥವಾ ನೇಮ ನೇರವಾಗಿ ನಿಮ್ಮ ಕೈಗೆ ಬಂದು ಸೇರುತ್ತೆ. ಅದು ಬಿಟ್ಟರೆ ಆನ್ಲೈನ್ ಮುಖಾಂತರ ಈ ರೀತಿ ಒಂದು ಲಿಂಕ್ಗಳನ್ನ ಕೊಟ್ಟು ಲಿಂಕಿನ ಮುಖಾಂತರ ಹಣವನ್ನು ಹಾಕುವಂಥ ವ್ಯವಸ್ಥೆ ಎಲ್ಲೂ ಕೂಡ ಇಲ್ಲ. ಸ್ನೇಹಿತರೆ, ಈಗ gruhalakshmi ಯೋಜನೆಯ ಹಣ ವರಮಹಾಲಕ್ಷ್ಮಿ ಹಬ್ಬದ ದಿನ ಬಂದಿತ್ತು. ಇನ್ನೊಂದು ಕಂತಿನ ಹಣವನ್ನು ಅಂದರೆ ಏಪ್ರಿಲ್ ತಿಂಗಳಿನ ಹಣ ಬಂದಿತ್ತು, ಮೇ ತಿಂಗಳಿನ ಹಣವನ್ನು ಗಣೇಶನ ಹಬ್ಬಕ್ಕೆ ಹಾಕಬಹುದು ಹಾಕಬಹುದು ಅಂತ ಅಂದ್ಕೊಂಡಿದ್ರು. ಯಾಕೆಂದರೆ ಅವ್ರು ಹೇಳಿದರು ಎರಡು ತಿಂಗಳಿನ ಹಣವನ್ನು ಬಿಡುಗಡೆ ಮಾಡಿದ್ದೀವಿ, ಒಂದು ವಾರದ ಅಂತರದಲ್ಲಿ ಎರಡು ಬರುತ್ತೆ ಅಂತ ಹೇಳಿದರು. ಸೊ ಎಲ್ಲರ ನಂಬಿಕೆ ಏನಾಗಿತ್ತು, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದು ಕಂತು, ಇನ್ನು ಗಣೇಶನ ಹಬ್ಬಕ್ಕೆ ಒಂದು ಕಂತು, ಯಾರು ಹಬ್ಬಬ್ಬಕ್ಕೆ ಒಂದೊಂದು ಕಂತು ಬರುತ್ತೆ ಅಂತ ಎಲ್ಲರೂ ಅನ್ಕೋತಾ ಇದ್ರು. ಗಣೇಶನ ಹಬ್ಬ ಮುಗೀತು, ಅದಕ್ಕೂ ಕೂಡ ಬಂದಿಲ್ಲ. ಇನ್ನು ಮುಂದೆ ಬರುವಂತಹ ಹಬ್ಬ ಏನಂದರೆ ಆಯುಧ ಪೂಜೆ. ಆಯುಧ ಪೂಜೆಗೆ ಎಲ್ಲ ಕಂಪ್ನಿಗಳಲ್ಲಿ, ಫ್ಯಾಕ್ಟ್ರಿಗಳಲ್ಲಿ ಬೋನಸನ್ನು ಕೊಟ್ಟೇ ಕೊಡ್ತಾರೆ ಖರ್ಚು ಮಾಡಲಿಕ್ಕೆ. ಆದರೆ ಕೆಲವೊಂದಷ್ಟು ಜನಕ್ಕೆ, ಮನೆಯಲ್ಲಿ ಇರುವಂತಹ ಗೃಹಿಣಿಯರಿಗೆ ಈ ಒಂದು ಬೋನಸ್ ಸಿಗಲ್ಲ. ಹಂಗಾಗಿ ಸರ್ಕಾರ ಏನಾದರೂ ಬಾಕಿ ಇರುವಂತಹ ನಾಲ್ಕು ತಿಂಗಳಿನ ಎಂಟು ಸಾವಿರ ರೂಪಾಯಿ ಹಣವನ್ನು ಸಂಪೂರ್ಣವಾಗಿ ಒಂದೇ ಸಲಿಗೆ ಬರೋ ರೀತಿಯಲ್ಲಿ, ಅಂದರೆ ಒಂದೇ ಸಲ ಯಾವುದೇ ಕಾರಣಕ್ಕೂ ಬರಲ್ಲ, ಎರಡೆರಡು ಸಾವಿರನೇ ಬರೋದು. ಒಂದೇ ದಿವಸದಲ್ಲಿ ಎರಡು ನಾಲ್ಕು ಸಲ ಬರ್ಬೋದು, ಅಥವಾ ಒಂದು ದಿನ ಬಿಟ್ಟು ಒಂದು ದಿನ ಬಿಟ್ಟು ಎರಡು ಬರ್ಬೋದು. ಆದರೆ ಒಂದು ಸಲ ಎರಡು ಸಾವಿರ ಮಾತ್ರನೇ ಜಮೆ ಆಗುತ್ತೆ, ಎಂಟು ಸಾವಿರ ಯಾವುದೇ ಕಾರಣಕ್ಕೂ ಜಮೆ ಆಗೋದಿಲ್ಲ. ಆದರೆ ಬಂದರೆ ಒಂದೇ ದಿನದಲ್ಲೇ ಬರ್ಬೋದು, ಒಂದೊಂದು ಗಂಟೆ ಗ್ಯಾಪಲ್ಲಿ ಬರ್ಬೋದು, ಅರ್ಧ ಗಂಟೆ ಗ್ಯಾಪಲ್ಲಿ ಬರ್ಬೋದು. ಆ ರೀತಿ ಬರೋ ಸಾಧ್ಯತೆಗಳು ತುಂಬಾ ಇದ್ದಾವೆ. ಈ ಆಯುಧ ಪೂಜೆ ಸಮಯಕ್ಕೆ ಏನಾದ್ರೂ ಕೂಡ ಈ gruhalakshmi ಯೋಜನೆಯ ಹಣವನ್ನು ಹಾಕುವಂಥ ಪ್ರಯತ್ನ ಮಾಡ್ಬೋದು. ಎಂಟು ಸಾವಿರ ರೂಪಾಯಿ ಬಾಕಿ ಇರೋದ್ರಿಂದ, ತುಂಬ ದಿನಗಳಿಂದ ಪೆಂಡಿಂಗ್ ಮಾಡ್ಕೊಂಡು ಬಂದಿರೋದ್ರಿಂದ ಅಷ್ಟು ಹಣವನ್ನು ಹಾಕಬಹುದು ಅನ್ನುವಂತಹ ನಿರೀಕ್ಷೆ ಇದೆ. ಆದರೆ ಗೊತ್ತಿಲ್ಲ ಎಷ್ಟು ಹಾಕ್ತಾರೆ, ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಆದರೆ ಈಗ ಸದ್ಯಕ್ಕೆ ಮುಂದೆ ಇರುವಂಥದ್ದು ವಿಜಯದಶಮಿ. ವಿಜಯದಶಮಿ ದಿನ ಎಲ್ಲ ಗೃಹಿಣಿಯರಿಗೂ ಕೂಡ ಈ ಒಂದು ಯೋಜನೆಯ ಹಣ ಸಿಗಬಹುದೇನೋ ಅನ್ನೋ ನಂಬಿಕೆ ಇದೆ. ಆದರೆ ಅದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ಇದುವರೆಗೂ ಎಲ್ಲೂ ಹೇಳಿಲ್ಲ ಅವರು. ಯಾವುದೇ ನಿರ್ದಿಷ್ಟವಾದಂತಹ ದಿನಾಂಕವನ್ನು ಕೂಡ ಇದುವರೆಗೂ ಹೇಳಿಲ್ಲ. ಅದ್ರ ಬಗ್ಗೆ ಏನಾದ್ರು ಅಪ್ಡೇಟ್ಸ್ ಗೊತ್ತಾದರೆ ಖಂಡಿತ ನಿಮಗೆ ಮತ್ತೆ ನಾನು ಅದ್ರ ಬಗ್ಗೆ ಅಪ್ಡೇಟ್ಸನ್ನು ಕೊಡ್ತೀನಿ, ತಿಳಿಸ್ತೀನಿ. ಸ್ನೇಹಿತರೆ, ಇಂಥದ್ದು ಮತ್ತಷ್ಟು ಹೊಸ ಹೊಸ ಮಾಹಿತಿಗಳು ನಿಮಗೆ ಬೇಕಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ನೋಡ್ತಾ ಇರಿ. ಆದರೆ ನಿಮ್ಮ ಮೊಬೈಲ್ ನಂಬರಿಗೆ ಯಾವುದೇ ಲಿಂಕು, ಯಾವುದೇ ಕ್ಯೂ ಆರ್ ಕೋಡ್ ಏನೇ ಬಂದ್ರೂ ಕೂಡ ಅದನ್ನು ಯಾವುದನ್ನು ಕೂಡ ಓಪನ್ ಮಾಡೋದಾಗಲಿ, ಅದಕ್ಕೆ ಬರುವಂಥ ಒ ಟಿ ಪಿಯನ್ನು ಹಾಕುವಂಥದ್ದಾಗಲಿ ಏನೂ ಮಾಡಬೇಡಿ. ನೀವು ಓಪನ್ ಮಾಡೋದ್ರಿಂದ ಏನು ತೊಂದರೆ ಆಗೋದಿಲ್ಲ. ಆದರೆ ಅದಕ್ಕೆ ಒ ಟಿ ಪಿ ಬರುತ್ತೆ, ಒ ಟಿ ಪಿ ಏನಾರು ಹಾಕ್ತು, ಆ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ಈ ಥರ ಎಲ್ಲ ಏನಾರು ಇತ್ತು ಅಂದರೆ ಅದನ್ನು ಮಾಡಿದ್ರೆ ಮಾತ್ರ ಖಂಡಿತ ನಿಮಗೆ ತೊಂದರೆ ಆಗುತ್ತೆ. ದಯವಿಟ್ಟು ಯಾರು ಕೂಡ ಅಂಥ ಕೆಲಸವನ್ನು ಮಾಡಬೇಡಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಎಲ್ರಿಗೂ ಧನ್ಯವಾದಗಳು.